ಇದೇನೇ ಶಾಂತಿ, ಎಲ್ಲ ಹೋಗ್ತಿರಂಗಿದೆಯೋ? ಎಲ್ಲಿ ಹೋಗ್ತಿರೋದು? ಹೊಟ್ಟೆ ಬೇರೆ ಹಸಿತೈತ್ ಕಣೆ, ಊಟ ಮಾಡಬೇಕಿತ್ತು. ನೀನ್ ನೋಡಿದ್ರೆ ಎಲ್ಲ ಹೋಗ್ತಿದೀಯಾ?
ಅಲ್ಲಿ ಇಲ್ಲಿ ಕೂತ್ಕೊಂಡು ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡ್ ಬಂದು ಇವಾಗ ಹೊಟ್ಟೆ ಹಸಿತೈತೆ, ಊಟ ಹಾಕ್ ಬಾ ಅಂತ ಬೇರೆ ಕರಿತಿದ್ದಾರೆ. ಮಾಡ್ತೀನಿ ತಡಿ ಇವರಿಗೆ. ನಾನು ಒಂದ್ ವಾರದ ಮಟ್ಟಿಗೆ ನಮ್ಮ ಊರಿಗೆ ಹೋಗ್ತಿದ್ದೀನಿ, ತವ್ರ ಮನೆಗೆ ಹೋಗ್ತಿದ್ದೀನಿ. ಅದೇ ನೀನೇ ಊಟ ಮಾಡ್ಕೊಂಡು ನೀನೇ ತಿನ್ಕೊಂಡಿರು, ನನಗೊಂದ್ ಸ್ವಲ್ಪ ಅರ್ಜೆಂಟ್ ಕೆಲಸ ಐತೆ, ಹೋಗ್ತಿದ್ದೀನಿ.
ಅಯ್ಯ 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 ಅಯ್ಯೋ, ಎಂಥ ಒಳ್ಳೆ ವಿಚಾರ ಹೇಳಿದ್ದು ನಮ್ಮ ಶಾಂತಿ. ಒಂದು ವಾರ ಊರಲ್ಲಿರಲ್ವಂತೆ ಇವಳು, ಬಾಯಿಗೆ ಸಕ್ಕರೆ ಹಾಕ. ಅಬಾ ಅಬಾ, ಫುಲ್ ಖುಷಿಯಾಗಿ ಒಂದು ವಾರ ಫುಲ್ ಎಂಜಾಯ್ ಮಾಡಿಬಿಡದೆ, ಫುಲ್ ಪಾರ್ಟಿ ಮಾಡಿಬಿಡೋದನೆ. ಆದ್ರೂ ಇವತ್ತು ಬೆಳಿಗ್ಗೆ ಟಿವಿನಲ್ಲಿ ಹೇಳ್ತಿದ್ರು, ನಿಮ್ಮ ಜಾತಕದಲ್ಲಿ ಇವತ್ತು ಒಳ್ಳೆ ವಿಚಾರ ಕೇಳ್ತೀರಂತ. ಇಂಥ ಒಳ್ಳೆ ವಿಚಾರ ಅಂತ ನಾನಂತೂ ಅನ್ಕೊಂಡಿರಲಿಲ್ಲಪ್ಪ. ಫುಲ್ ಪಾರ್ಟಿ ಮಾಡಿಬಿಡೋದೆ ಹೆಂಗ.
ನಾನು ಅನ್ಕೊಂಡಂಗೆ ಆಯ್ತು. ನಮ್ಮ ಯಪ್ಪ ನಾನು ಒಂದ್ ವಾರ ಊರಲ್ಲಿ ಇರಲ್ಲ ಅನ್ಕೊಂಡ ತಕ್ಷಣ ಚಿಂತೆ ಮಾಡ್ಕೊಂಡು ನೋಡ್ರಿ ಹೆಂಗ್ ನಿಂತಿದ್ದಾರೆ, ಶಾಕ್ ಆಗಿರಂಗ್ ನಿಂತಿದ್ದಾರೆ, ಹೆಂಗ್ ಎದುರ್ಸೋದು?
ಹೌದೇನೆ ಶಾಂತಿ, ನೀನು ಊರಿಗೆ ಹೋಗ್ತಿದ್ಯಾ ಇವಾಗ ನಿಮ್ಮ ತವ್ರ ಮನೆಗೆ? ಅಡ್ಡಿಲ್ಲ ಬಿಡವ್ವ. ಹಂಗಾರೆ ಒಂದು ಕೆಲಸ ಮಾಡು. ಅದ್ಯಾಕೆ ಶಾಂತಿ, ಒಂದು ವಾರ ಏನು, ಇನ್ನೊಂದು 4 ದಿವಸ ಜಾಸ್ತಿನೇ ಇದು ಬಾರೆ. ಪಾಪ ಅಪರೂಪಕ್ಕೆ ನಿಮ್ಮ ತವ್ರ ಮನೆಗೆ ಹೋಗ್ತಿದ್ಯಾ, ತೊಂದರೆ ಏನಿಲ್ಲಮ್ಮ. ಅದೇನು ಕಷ್ಟ ಸುಖ ಎಲ್ಲ ನೋಡ್ಕೊಂಬ. ನಾನೆಲ್ಲ ಮನೆ ಕಡೆ ಎಲ್ಲ ಹೊಲತ್ತಾವ, ತೋಟದ ಕಡೆ ಎಲ್ಲ ನೋಡ್ಕೊಂತೀನಿ. ತಡಿ, ಬೈಕ್ ತಗೊಂಬರ್ತೀನಿ ತಡಿ, ಬೈಕಲ್ಲೇ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ ಗೇಟ್ನವರೆಗೂ. ನೀನು ಯಾಕೆ ತಲೆ ಕೆಡ್ಸ್ಕೊಂತೀಯ?
ಇನ್ನೂ ಒಂದ್ ವಾರ ಜಾಸ್ತಿ ಇದ್ದು ಬರೋಣ. ನೋಡಿದ್ರ ನಾನು ಫುಲ್ ಎದ್ರಕೊಂಡಿವ್ರು ಚಿಂತೆ ಮಾಡ್ತಿದ್ದಾರೆ, ನಾನು ಇರಲ್ವಲ್ಲ ಅಂತ ನಾನು ಅಂತಿದ್ರೆ ಇವರು ಇನ್ನೂ ಒಂದ್ 4 ದಿವಸ ಉಳ್ಕೊಂಬ ಊರಲ್ಲೇನೆ ಪರವಾಗಿಲ್ಲ ಅಂತ ಹೇಳ್ತಿದಾರಲ್ಲ. ಮಾಡ್ತೀನಿ ತಡಿ. ಫುಲ್ ಖುಷಿ ಆಗ್ಬಿಟ್ಟೈತೆ. ನಾನು ಏನು ಅನ್ಕೊಂಡಿದ್ದೆ ಇವರಿಗೆ, ಇವ್ರ ಬುದ್ಧಿ ತೋರ್ಸ್ಬಿಟ್ರಲ್ಲ ಕಡೆಗೂನು. ಯಾಕ್ರಿ ನಾನು ಊರಿಗೆ ಹೋಗ್ತೀನಿ ಅಂದ ತಕ್ಷಣ ನಿಮ್ಗೆ ಫುಲ್ ಖುಷಿ ಆಗೋಯ್ತಾ? ಅಷ್ಟೊಂದು ಖುಷಿಯಿಂದ ಮಾತಾಡ್ತಿದ್ರಾ? ಹಂಗಾರೆ ನಾನು ಊರಿಗೆ ಹೋಗ್ತಿರೋದು ನಿಮ್ಗೆ ಬೇಜಾರು ಅನ್ನಿಸ್ತಿಲ್ವಾ ನಿಮ್ಗೆ?
ಹಂಗಲ್ ಕಣೆ ಶಾಂತಿ, ನನಗೂ ತುಂಬ ಚಿಂತೆ ಆಗ್ತೈತೆ ಕಣೆ, ಬೇಸರ ಆಗಂಗೆ ಆಗ್ತೈತೆ. ಏನು ಮಾಡೋಣ ಹೇಳು? ಪಾಪ ನೀನು ನಿಮ್ಮ ಊರಿಗೆ ಹೋಗ್ಬೇಕಲ್ವಾ, ತವ್ರ ಮನೆಗೆ ಹೋಗ್ಬೇಕು, ನಿನಗೂ ಆಸೆ ಇರುತ್ತೆ. ನಿಮ್ಮ ಮನೆ ಕಡೆ ನಿಮ್ಮ ತಂದೆ ತಾಯಿಗಳಿಗೆ ಹುಷಾರಾಯ್ತೋ ಇಲ್ವೋ, ಸಡನ್ನಾಗಿ ಬೇರೆ ಹೋಗ್ತಿದೀಯಲ್ಲ, ನಿನಗೆ ಅಡ್ಡಿ ಮಾಡೋದು ಬೇಡ ಅಂತ ನಾನು ಹಿಂಗೆ ಹೇಳ್ದೆ. ಆದರೂ ಶಾಂತಿ, ನೀನು ಬೇರೆ ಒಂದು ವಾರ ಬರಲ್ಲ ಅಂತಿದ್ಯಲ್ಲ, ಭಾಳ ಚಿಂತೆ ಆಗ್ತೈತೆ ಕಣೆ ಶಾಂತಿ. ಏನು ಮಾಡೋಣ ಹೇಳು? ಆದರೂ ನೀನು ಪಾಪ ಹೋಗ್ಲೇಬೇಕಲ್ವಾ, ಏನು ಪ್ರಾಬ್ಲಮ್ ಆಯ್ತೋ ಏನೋ, ಹೋಗ್ಬಾ. ಸರಿ ಕಣೆ ಶಾಂತಿ, ನೀನು ಊರಿಗೆ ಏನಕ್ಕೆ ಹೋಗ್ತಿದ್ಯಾ ಇಷ್ಟ ಸಡನ್ ಆಗಿ? ಯಾಕೆ, ಏನು ಪ್ರಾಬ್ಲಮ್ ಆಗೈತೆ? ಖರ್ಚಿಗೆ ಏನಾರು ದುಡ್ಡು ಬೇಕಿತ್ತಾ?
ಯಾರಿಗ್ ಬೇಕು ನನ್ಗೆ? ನಾನು ಊರಿಗೂ ಹೋಗ್ತಿಲ್ಲ, ಎಲ್ಲೂ ಹೋಗ್ತಿಲ್ಲ. ಇಲ್ಲೇ ನಮ್ ಗಿರ್ಜಿಮ್ ಅಂತ ಹೋಗ್ತಿದೀನಿ. ಬೆಳ್ಳುಳ್ಳಿ ಇಲ್ಲ, ಖಾಲಿ ಆಗಿತ್ತು ಸಾಂಬಾರ್ ಮಾಡೋದಕ್ಕೆ, ಅದಕ್ಕೆ ಬೆಳ್ಳುಳ್ಳಿ ಇಸ್ಕೊಂಬರಕ್ ಹೋಗ್ತಿದೀನಿ. ಮೊನ್ನೆ ನಿಮ್ಗೆ ಸಂತೆಯಿಂದ ಬೆಳ್ಳುಳ್ಳಿ ತಗೊಂಬರ್ರಿ ಅಂತ ಹೇಳಿರೆ ಒಂದ್ 5 ಕೆಜಿ ಈರುಳ್ಳಿ ಮಾತ್ರ ತಗೊಂಬಂದಿದ್ದೀರಾ, ಬೆಳ್ಳುಳ್ಳಿ ಯಾಕೆ ತಗೊಂಬಂದಿಲ್ಲ? ಅದಕ್ಕೆ ಹೋಗಿ ಇಸ್ಕೊಂಬರಕ್ ಹೋಗ್ತಿದೀನಿ, ಹೋಗಿ ಮಂತವಿರ್ರಿ, ಬಂದು ಅಡ್ಗೆ ಮಾಡಿ ಹಾಕ್ತೀನಿ, ಊಟ ಮಾಡಿರಂತೆ. ಆಹಾ, ಖುಷಿ ಬೇರೆ ಆಗ್ತೀರಾ ಊರಿಗೆ ಹೋಗ್ತಿದ್ದೀನಂತ ನಾನು.
ಹೌದೇನೆ ಶಾಂತಿ? ಸರಿ ಬಿಡಮ್ಮ, ಆಯಿತು. ನಾನು ಮಂತ ಹೋಗ್ತೀನಿ, ಅದೇ ಇಸ್ಕೊಂಬ ಹೋಗು. ಹ್ಞೂ, ಜಾಸ್ತಿ ಮಾತಾಡಿದ್ರೆ ಏನಿಲ್ಲ, ಸಂಜೆಗೆ ಇಟ್ಟು ಬೇಯಿಸಾಕಲ್ಲ ಮತ್ತೆ. ಜಾಸ್ತಿ ಕೋಪ ಮಾಡ್ಕೊಂಡಿದ್ದಾಳೆ, ಸುಮ್ಮನೆ ಹೋಗ್ಬಿಡೋಣ ಇಲ್ಲಿಂದ.
ಊರಿಗೆ ಹೋದ್ರೆ ನಮ್ಮ ಯಪ್ಪ ಫುಲ್ ಚಿಂತೆ ಮಾಡ್ಕೊಂಡ್ ಕೂತ್ಕೊಂತಾರೆ, ನೋಡೋಣ ಅಂತ ಸುಳ್ಳು ಸುಳ್ಳು ಊರಿಗೆ ಹೋಗ್ತೀನಂತ ಹೇಳಿರೆ ಎಷ್ಟು ಖುಷಿ ಆಗ್ತಿದಾರೆ. ಥೂ, ಇವ್ರ ಬುದ್ಧಿನೇ ಬಿಡಲ್ಲ ಯಾವಾಗ್ಲೂನು. ಇರ್ಲಿ ಬಿಡು, ಇನ್ನೇನು ಮಾಡಕ್ಕಾಗುತ್ತೆ. ಅವ್ರ ಕೆಟ್ಟ ಬುದ್ಧಿನೂ ಯಾವತ್ತೂ ಬಿಟ್ಟಿಲ್ಲ, ಇನ್ನೇನ್ ತಲೆ ಕೆಡಿಸ್ಕೊಳಲ್ಲ ನಾನು. ಹೋಗಿ ಬೆಳ್ಳುಳ್ಳಿನಾರ ಇಸ್ಕೊಂಬಂದ್ಬಿಟ್ಟು ಅಡ್ಗೆನಾರ ಮಾಡ್ಕೊಂಡು ತಿಂತೀನಿ, ಹೊಟ್ಟೆ ಹಸಿತೈತೆ. ಗಿರ್ಜಿ, ಏ ಗಿರ್ಜಿ, ಗಿರ್ಜಿ, ಏ ಬಾರೆ ಹೊರಿಕೆ ಗಿರ್ಜಿ, ಗಿರ್ಜಿ. ಇವಳು ನೋಡಿ, ಇವಳು ಎಷ್ಟು ಕೂಗಿರೋನು ಆಚೆ ಕಡೆನೇ ಬರ್ತಿಲ್ಲ. ಇಡೀ ಊರವ್ರಿಗೆಲ್ಲ ಕೇಳಂಗೆ ಜೋರಾಗಿ ಸೌಂಡ್ ಕೊಟ್ಕೊಂಡು ಟಿವಿ ನೋಡ್ತಿರೋದ್ ನೋಡು. ಎಲ್ ಕೇಳುತ್ತೆ? ಗಿರ್ಜಿ, ಏ ಗಿರ್ಜಿ. ಆಹಾಹಾ, ಎಂತ ವಾಸನೆ ಬರ್ತೈತೆ. ಕೋಳಿ ಸಾಂಬಾರು, ಕೋಳಿ ಸಾಂಬಾರ್ದ ವಾಸನೆ. ಇವತ್ತು ಭಾನುವಾರ, ಕೋಳಿ ಬಾಡ್ ತಗೊಂಬಂದು ಕೋಳಿ ಬಾಡ್ ಊಟ ಮಾಡಿದಾಳೆ. ಒಳ್ಳೆ ಸ್ಮೆಲ್ ಬರ್ತೈತೆ. ಏನ್ ಒಗ್ಗರಣೆಗೆ ಏನ್ ಹಾಕಿರ್ಬೇಕು ಇವಳು ಗಿರ್ಜಿ, ಹಿಂಗೆ ಊರವ್ರಿಗೆಲ್ಲ ವಾಸನೆ ಬರಂಗೆ ಸ್ಮೆಲ್ ಬರ್ತೈತಲ್ಲ. ಹಾ, ಇಲ್ಲೇ ನಿನ್ನ ವಾಸನೆಗೆ ಹೋಗ್ಬಿಟ್ಟು ಯಾವಾಗ ತಿನ್ಬೇಕನ್ನಿಸ್ಬಿಟ್ಟೈತೆ ನನ್ಗಂತೂ ಕೋಳಿ ಸಾಂಬಾರು. ನೋಡೋಣ, ನಮ್ ಗಿರ್ಜಿ ಕರಿತಾಳೆ, ಇಲ್ಲೇ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗ್ಬಿಡೋಣ. ಆದ್ರೂ ಇವಳು ಎಷ್ಟು ಕುಕ್ಕೊಂಡ್ರು ಆಚೆ ಕಡೆನೆ ಬರ್ತಿಲ್ವಲ್ಲ, ಇವಳಿಗೆ ಏನಾಗಿರ್ಬೇಕು? ಏ ಗಿರ್ಜಿ, ಗಿರ್ಜಿ. ಅಯ್ಯೋ, ಶಾಂತಕ್ಕ ಬಂದೈತೆ. ಥೋ, ಏನಪ್ಪ ಮಾಡೋದು ಇವಾಗ? ಈ ಟೈಮ್ಗೆ ಬರ್ಬೇಕಾ ಇವಾಗ? ನಾನು ಬೇರೆ ಕೋಳಿ ಸಾಂಬಾರು ಬೇರೆ ಮಾಡಿದ್ದೀನಿ, ಇನ್ನೇನು ಊಟ ಮಾಡೋಣ ಅಂದ್ಕೊಂಡಿದ್ದೆ ನೆಮ್ಮದಿಯಾಗಿ ಕುತ್ಕೊಂಡು, ಅಷ್ಟರಲ್ಲಿ ಇವಾಗ ಬಂದ್ಬಿಟ್ಟೈತಲ್ಲ. ಥೋ, ಇಂಥ ಟೈಮ್ಗೆ ಬರ್ಬೇಕಿತ್ತ? ಇನ್ನೊಂದು ಅರ್ಧ ಗಂಟೆ ಬಿಟ್ಟಾರ ಬರೋದಲ್ವಾ? ಇವಾಗ ಒಳಗಡೆ ಕರ್ಕೊಂಡೋದ್ರೆ ಕೋಳಿ ಸಾಂಬಾರಿಂದ ಊಟ ಹಾಕ್ಬೇಕು ಇವಕ್ಕಂಗೆ. ಏನು ಮಾಡೋಣ? ಅದೇ ಚಿಂತೆ ಆಗ್ತೈತಲ್ಲ, ಏನಾರ ಒಂದು ಐಡಿಯಾ ಹುಡುಕ್ಬೇಕು. ಅಂತಕ್ಕ, ನೀವಾ? ಇವಾಗ ಯಾಕಕ್ಕ ಹಿಂಗ್ ಮಂತ ಬಂದಿದ್ದೀರಾ? ಯಾಕಕ್ಕ, ಯಾಕೆ ಏನ್ ಬೇಕಿತ್ತಕ್ಕ? ಕಣೆ ಗಿರ್ಜಿ, ನಿನಗೆ ಎಷ್ಟ್ ಸಲ ಅಂತಾನೆ ಕೂಕಣದು? ಆಹಾ, ಅವಾಗ್ಲಿಂದ ನಾನು ಕೂಕಣ್ತಿದ್ದೀನಿ ಗಿರ್ಜಿ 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 ಅನ್ಕೊಂಡು. ನಾನ್ ನಿಮ್ಮಂತ ಬಂದ್ಬಿಟ್ಟು ಅಲ್ಲೇ 10 ನಿಮಿಷದ ಮೇಲೆ ಆಯ್ತು ಕಣೆ. ಅಕ್ಕ ಪಕ್ಕದವರೆಲ್ಲ ಕೇಳಿಸ್ಕೊಂಡ್ ಬಂದ್ರಮ್ಮ, ನೀನಂತೂ ಆಚೆ ಕಡೆ ಬರ್ಲಿಲ್ಲ. ಹೋಗತ್ಲಾಗಿ ಕಣಕ್ಕ. ಅಯ್ಯೋ ರಾಮ, ಬೇಜಾರ್ ಮಾಡ್ಕೋಬೇಡ ಕಣಕ್ಕ. ನನ್ಗೂ ಕೇಳಿಸ್ಲಿಲ್ಲ ಕಣಕೋ, ಏನ್ ಮಾಡೋಣ. ಆದ್ರೂ ಅವಾಗ್ಲಿಂದಾನು ಯಾರೋ ಕೂಕಣಂಗ ಆಗ್ತೈತಲ್ಲ ಅಂತ ಅನಸ್ತು ನನ್ಗೆ. ನೋಡೋಣ ಒಂದ್ಸಲಿ ಬಾಗ್ಲು ತೆಗಿಯೋಣ, ಹೋಗಿ ನೋಡ್ಕೊಂಬರೋಣ ಅಂತ ಬಂದ್ರೆ ನೋಡಿದ್ರೆ ನೀನ್ ಬಂದ್ ನಿಂತೀಯಮ್ಮ. ಅಲ್ಲ ಕಣೆ ಗಿರ್ಜಿ, ನೀನು ಇಡೀ ಊರವ್ರಿಗೆಲ್ಲ ಕೇಳ್ಸಂಗೆ ಟಿವಿ ಸೌಂಡ್ ಕೊಟ್ಕೊಂಡು ವಾಲ್ಯೂಮ್ ಜಾಸ್ತಿ ಮಾಡ್ಕೊಂಡ್ಬಿಟ್ಟು ನೀನು ಟಿವಿ ನೋಡ್ತಿದ್ರೆ ಇನ್ನೆತ್ಲಾಗಿಂದಾನೆ ಕೇಳಿಸುತ್ತೆ. ಒಂಚೂರು ವಾಲ್ಯೂಮ್ ನಿಧಾನಕ್ಕೆ ಮಾಡ್ಕೋಬೇಕಮ್ಮ, ನೀನು ಒಬ್ಳೆ ತಾನೇ ಕೇಳೋದು. ನಿಧಾನಕ್ಕೆ ಸೌಂಡ್ ಕೊಟ್ಕೊಂಡು ಕೇಳಕ್ ಏನಾಗುತ್ತೆ? ಹಂಗಲ್ಲ ಶಾಂತಕ್ಕ, ನಾನು ಟಿವಿ ನೋಡಿದ್ರೆ ಯಾವಾಗ್ಲೂ ಅಷ್ಟೇ ನನಗೆ ರೂಢಿ ಆಗ್ಬಿಟ್ಟೈತೆ. ಜಾಸ್ತಿ ಸೌಂಡ್ ಕೊಟ್ಕೊಂಡು ನೋಡಿದ್ರೇನೆ ನನಗೆ ಟಿವಿ ನೋಡ್ದಂಗೆ ಅನ್ಸೋದು, ಇಲ್ಲ ಅಂದ್ರೆ ನನಗೆ ನೋಡಂಗ ಅನ್ಸೋಲ್ಲಮ್ಮ. ಅದಕ್ಕೆ ನಾನು ಜಾಸ್ತಿ ಸೌಂಡ್ ಕೊಟ್ಕೊಂತೀನಿ. ಇವಾಗ ಏನು ಬಂದಿದ್ದು ಹೇಳಕ್ಕ? ಗಿರ್ಜಿ ಹೆಂಗ್ ಹೇಳ್ತಿದ್ಯಾ? ಆಹಾ, ಯಾಕಂಗಾರೆ ನಿಮ್ಮಂತ ಬರೋದ್ ಬೇಡವಾ ನಾನು? ಸರಿ ಕಣ, ಆಯ್ತು ಬಿಡಮ್ಮ, ಹೋಗ್ತೀನಿ. ಏನಕ್ ಬಂದೆ ಹೇಳಕ್ಕ ಅಂತ ಬೇರೆ ಹೇಳ್ತಿದ್ಯಾ? ಹಂಗಾರೆ ಬರಂಗಿಲ್ವೇನೆ ನಿಮ್ಮಂತ ನಾನು? ಸರಿ ಕಣ, ಆಯ್ತು ಬಿಡಮ್ಮ ತಾಯಿ, ಹೋಗ್ತೀನಿ, ಇನ್ನೇನ್ ಮಾಡಕ್ಕಾಗುತ್ತೆ. ಒಂದ್ ಕಾಲ್ ಗಂಟೆ ಆದ್ರೂ ಮನೆ ಒಳಗಡೆಯಿಂದ ಆಚೆ ಕಡೆ ಬರಲ್ಲ, ಅದಕ್ಕೆ ಅನ್ನು ನೀನು. ಬಿಡಮ್ಮ ತಾಯಿ, ಹೋಗ್ತೀನಿ, ಇನ್ನೇನ್ ಮಾಡಕ್ಕಾಗುತ್ತೆ. ಸುಮ್ನಿರ್ ಶಾಂತಕ, ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯ? ಹಂಗೇನಿಲ್ಲ, ಅಪ್ರೂಪಕ್ ಬಂದಲ್ಲ ನೀನು ಮಂತಾವ, ಅದಕ್ಕೆ ಕೇಳ್ದೆ ಕಣಕ ಅಷ್ಟೇ. ಏನಕ್ಕ ಬಂದಿದ್ದಂತ ಕೇಳೋದು ತಪ್ಪ ಹಂಗಾರೆ ನಾನು.
ನಾನೇನ್ ಬೇಜಾರು ಮಾಡ್ಕೊಳಲ್ಲ ಕಣೆ ಗಿರ್ಜಿ. ಏನಿಲ್ಲ ಕಣೆ, ನಮ್ಮ ಮನೇಲಿ ಬೆಳ್ಳುಳ್ಳಿ ಖಾಲಿ ಆಗಿತ್ತು, ಸಾಂಬಾರ್ ಬೇರೆ ಮಾಡ್ಬೇಕಿತ್ತು, ಅದಕ್ಕೆ ಒಂದೆರಡು ಬೆಳ್ಳುಳ್ಳಿ ಇದ್ರೆ ಕೊಡೆ. ನಡಿ ಒಳಗಡೆ ಬರ್ತೀನಿ ನಾನು, ಬೆಳ್ಳುಳ್ಳಿ ಕೊಡುವಂತೆ ನಡಿ. ಅಯ್ಯೋ ದೇವ್ರೆ, ಇದೊಳ್ಳೆ ಕತೆ ಆಗೋಯ್ತಲ್ಲಪ್ಪ, ಏನಪ್ಪ ಮಾಡೋದು ಇವಾಗ? ನಾನ್ ನೋಡಿದ್ರೆ ನೆಮ್ಮದಿಯಿಂದ ಕೋಳಿ ಸಾಂಬಾರಿಂದ ಊಟ ಮಾಡೋದಂದ್ರೆ ಈ ಶಾಂತಕ ಬೇರೆ ಬಂದ್ಬಿಟ್ಟು ಇಲ್ಲೇ ಒಕ್ಕರ್ಸ್ಕೊಂಡ್ಬಿಡ್ತು. ಥೂ, ಒಳ್ಳೆ ಕತೆ ಆಗೋಯ್ತಲ್ಲ. ಬಾಯಿ ಬಿಟ್ಟನೆ ಹೇಳ್ತೈತೆ ನಾನು ಬರ್ತೀನಿ ಒಳಗಡೆ ಅಂತ. ಏನಪ್ಪ ಮಾಡೋದು ಇವಾಗ? ಆ ಶಾಂತಕಂಗೆ ಏನಾರು ಒಳಗಡೆ ಕರ್ಕೊಂಡೋದ್ರೆ ಕೋಳಿ ಸಾಂಬಾರಿಂದ ಊಟಕ್ಕೆ ಇಡ್ಬೇಕು. ಏನ್ ಮಾಡೋಣ ಒಂದು ಗೊತ್ತಾಗ್ತಿಲ್ಲವಲ್ಲ. ಏನಾರ ಮಾಡ್ಬಿಟ್ಟು ಏನೋ ಒಂದು ಉಪಾಯ ಮಾಡಿ ಶಾಂತಕ್ಕಂಗುದೇನೆ ಆಚೆ ಕಡೆನೆ ಉಳಿಸ್ಬಿಟ್ಟು ಹೋಗಿ ನಾನೇ ಬೆಳ್ಳುಳ್ಳಿ ತಗೊಂಬಂದು ಕೊಟ್ಬಿಡ್ತೀನಿ. ಏನಾರ ಒಂದ್ ಮಾಡೋಣ. ನಮ್ ಗಿರ್ಜಿ ನನಗೆ ಒಳಗಡೆ ಕರ್ಕೊಂಡೋಗಿ ಕೋಳಿ ಸಾಂಬಾರಿಂದ ಊಟ ಮಾಡ್ತಾನಂತ ಯೋಚನೆ ಮಾಡ್ತಿದ್ದಾಳೆ. ಹೋಗ್ಬಿಟ್ಟು ಒಳಗಡೆ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡ್ಬಿಡ್ಬೇಕಪ್ಪ. ನನ್ಗಂತೂ ಹೊಟ್ಟೆ ಹಸ್ತಿತೈತೆ, ಬೆಳಿಗ್ಗೆ ಬೇರೆ ತಿಂಡಿ ತಿಂದಿದ್ದೆ, ಅದಕ್ಕೂ ಅದಕ್ಕೂ ಹೊಟ್ಟೆ ಹಸಿತೈತೆ, ಒಳ್ಳೆ ವಾಸನೆ ಬರ್ತೈತೆ. ನಮ್ ಗಿರ್ಜಿ ಒಳ್ಳೆ ಮಸಾಲೆ ಎಲ್ಲ ಹಾಕ್ಬಿಟ್ಟು ಕೋಳಿ ಸಾಂಬಾರ್ ಮಾಡಿದಾಳೆ. ಒಂದು ಮುದ್ದೆ ತಿನ್ಬಿಡ್ತೀನಿ ಇವತ್ತು ಹೋಗ್ಬಿಟ್ಟು. ಅಕ್ಕ, ಶಾಂತಕ್ಕ, ಸರಿ ಆಯ್ತು, ಹೋಗಿ ಬೆಳ್ಳುಳ್ಳಿ ತಗೊಂಬಂದ್ ಕೊಡ್ತೀನಿ, ಇಲ್ಲೇ ನಿನ್ಕೊಂಡಿರಕ್ಕ. ನಾನು ಒಳಗಡೆ ಹೋಗಿ ತಗೊಂಬರ್ತೀನಿ, ಇಲ್ಲೇ ನಿನ್ಕೊಂಡಿರಕ್ಕ, ಹೋಗಿ ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡ್ತೀನಿ. ಅಯ್ಯೋ ದೇವ್ರೆ, ಈ ಅಕ್ಕ ಬಂದು ಇವಾಗ್ಲೇ ಒಕ್ಕರ್ಸ್ಕೋಬೇಕಿತ್ತ? ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಬಂದಿದ್ರೆ ಆಗ್ತಿರಲ್ವಾ? ಥೂ, ಒಳ್ಳೆ ಕತೆ ಆಗೋಯ್ತಲ್ಲ, ನೆಮ್ಮದಿಯಿಂದ ಊಟ ಮಾಡಕ್ಕೂ ಬಿಡಲ್ಲಪ್ಪ, ಒಳ್ಳೆ ಕರ್ಮ ಆಗೋಯ್ತು ನನ್ಗಂತೂ. ನನ್ಗೆ ಗೊತ್ತಿತ್ತು ಈ ಗಿರ್ಜಿ ಎಂತ ಖತರ್ನಾಕ್ ಅಂತ, ಇಂಥ ಕೆಲಸ ಮಾಡಕ್ಕೆ ಇವಳೇ ಬೇಕಿತ್ತ. ಹೊಟ್ಟೆ ಬೇರೆ ಹಸಿತೈತೆ, ಏನಪ್ಪ ಮಾಡೋದು ದೇವ್ರೆ? ನಾನೇ ಬಾಯಿ ಬಿಟ್ಟು ಒಳಗಡೆ ಬರ್ತೀನಂದ್ರೂ ಕರ್ಕೊಂಡು ಹೋಗ್ಲಿಲ್ವಲ್ಲ ಇವಳು, ಇಲ್ಲೇ ಆಚೆ ಕಡೆನೆ ತಗೊಂಬಂದ್ ಕೊಡ್ತೀನಂತ ಹೇಳ್ತಿದ್ದಾಳಲ್ಲ. ಗಿರ್ಜಿ ನಿನಗೈತೆ ಕಣೆ, ತಡಿ ಮಾಡ್ತೀನಿ. ಶಾಂತಕ್ಕ ಹಿಂಗ್ ನಿಂತೀಯ ಯಾಕೆ, ಏನಾಯ್ತು? ಗಿರ್ಜಿ ಮಂತವಿಲ್ವಾ? ಮಂತವಳೆ ಇದ್ದಾಳ ಕಣೆ ಜಯ ಅವಳು, ಗಿರ್ಜಿ ಮಂತವಳೆ ಇದ್ದಾಳೆ, ಆದ್ರೆ ಬಹಳ ಖತರ್ನಾಕ್ ಕಣೆ ಅವಳು. ನಾವ್ ಅನ್ಕೊಂಡಿರೋಷ್ಟು ಒಳ್ಳೆ ಅವಳಲ್ಲ ಕಣೆ ಅವಳು. ನಾವ್ ಮೂರ್ ಜನನು ಫುಲ್ ಫ್ರೆಂಡ್ ಅನ್ಕೊಂಡಿದ್ದೆ ನಾನು, ದೋಸ್ತಿಗಳು ಅನ್ಕೊಂಡಿದ್ದೆ. ಆದ್ರೆ ಅವಳು ಇದ್ದಾಳಲ್ಲ ಅವಳು ಗಿರ್ಜಿ ಬಹಳ ಖತರ್ನಾಕ್ ಇದ್ದಾಳ ಕಣೆ, ಅವಳಿಗೆ ಯಾವತ್ತೂ ನೆಂಬಕ್ ಹೋಗ್ಬೇಡ ಕಣೆ. ಯಾಕೆ ಶಾಂತಕ್ಕ ಹಿಂಗ್ ಬೈತಿದ್ಯಾ? ನಮ್ ಗಿರ್ಜಿ ನಾನು ನೀನು ಮೂರ್ ಜನನು ಫ್ರೆಂಡ್ ಅಲ್ವಾ? ನೀನೇ ಹಿಂಗ್ ಬೈದ್ರೆ ಸರಿ ಆಗುತ್ತೇನಕ್ಕ? ಅದ್ಯಾಕ್ ಬೈತಿದ್ಯಾ, ಯಾಕೆ ಏನಾಯ್ತು ಹೇಳು. ಇಲ್ ಕಣೆ ಜಯ, ನಮ್ ಗಿರ್ಜಿ ತವ ಬೆಳ್ಳುಳ್ಳಿ ಇಸ್ಕೊಂಡ್ ಹೋಗೋಣ, ಸಾಂಬಾರ್ ಮಾಡಕ್ಕೆ ಬೆಳ್ಳುಳ್ಳಿ ಖಾಲಿ ಆಗಿತ್ತು, ಇಸ್ಕೊಂಡ್ ಹೋಗೋಣ ಅಂತ ಬಂದೆ ಕಣೆ. ಇವಳು ನೋಡಿದ್ರೆ ಕೋಳಿ ಸಾಂಬಾರ್ ಮಾಡ್ಕೊಂಡು ನೋಡೆ ಘಮ ಘಮ ಅಂತ ಹೆಂಗ್ ಸ್ಮೆಲ್ ಬರ್ತೈತ್ ನೋಡೆ. ನಾನು ಊಟಕ್ಕೆ ಕರಿತಾಳೆ ಇನ್ನೇನು, ಊಟಕ್ಕೆ ಹೋಗೋಣ ಒಳಗಡೆ ಅಂತ ನಾನೇನ್ ಮಾಡ್ದೆ, ನಾನೇ ನೆನೆ ಬರ್ತೀನಿ ಒಳಗಡೆ, ಒಳಗಡೆನೆ ಬಂದು ಬೆಳ್ಳುಳ್ಳಿ ಇಸ್ಕೊಂಬರ್ತೀನಿ ನಡಿಯೇ ಅಂತ ಹೇಳಿರೆ, ಇವಾಗ ನೋಡಿದ್ರೆ ಏನಂತಿದ್ದಾಳೆ, ಒಳಗಡೆ ಬಂದ್ರೆ ಊಟಕ್ಕೆ ಕರಿಬೇಕಾಗುತ್ತೆ ಅಂತಾನೆ. ಇಲ್ಲ ಕಣಕ್ಕ ಇಲ್ಲೇ ನಿಂತಿರು, ನಾನೇ ತಗೊಂಬಂದ್ ಕೊಡ್ತೀನಿ ಅಂತ ಹೋಗಿ ಆಚೆ ಕಡೆನೇ ನಿಲ್ಸ್ ಹೋಗಿದ್ದಾಳಲ್ಲೇ. ಏನೇ ಅಂತ ಬುದ್ಧಿವಂತ ಇರ್ಬೇಕು. ನಾವು ನೋಡಿದ್ರೆ ಮಂತ ಬಂದಾಗ ಕೋಳಿ ಸಾಂಬಾರ್ ಇರ್ಲಿ, ಮಟನ್ ಸಾಂಬಾರ್ ಇರ್ಲಿ, ಮೀನ್ ತಗೊಂಬರ್ಲಿ, ಏನಾದ್ರೂನು ಅವಳಿಗೆ ಊಟ ಮಾಡಿ ಕಳಿಸ್ತೀವಿ ನೋಡಿ, ನಮಗ್ ಕರಿತಾಳೇನೋ.
ಎಂತ ಖತರ್ನಾಕ್ ಇರ್ಬೇಕು ನೋಡಂತಡಿ. ಏನಾದ್ರೂ ಮಾಡ್ಬಿಟ್ಟು ಅವಳ ಬುದ್ಧಿಗೆ ತಕ್ಕಗೆ ಸರಿಯಾಗಿ ಮಾಡ್ಬೇಕು ಕಣೆ ಇವತ್ತು. ಬಿಡಿಗಿಡಬಾರ್ದು ಇವತ್ತು. ನಮ್ಮಂತ ಮಾತ್ರ ಬಂದ್ಬಿಟ್ಟು ದಿನಾಲು ತಿನ್ಕೊಂಬರ್ತಾಳೆ, ನಮಗ್ ಮಾತ್ರ ಊಟಕ್ಕೆ ಕರಿಯಲ್ಲ ಏನಿಲ್ಲ. ಒಂದ್ ದಿವಸ ಏನಾದ್ರೂ ಒಂದ್ ಟೀನಾರ ಕೊಟ್ಟಿದ್ದಾಳೆ ಅವಳು, ಹಂಗೆ ಬಿಡಬಾರ್ದು ಕಣೆ ಅವಳಿಗೆ. ಮಾಡಂತಡಿ, ಏನಾರ ಮಾಡ್ಬಿಟ್ಟು ಒಳಗಡೆ ಹೋಗ್ಬಿಟ್ಟು ಸರಿಯಾಗಿ ಅಯ್ಯೋ ಅನ್ಸನ್ ಕಣೆ ಅವಳಿಗೆ. ಏನ್ ಶಾಂತಕಯ್ಯ ಹಂಗೆಲ್ಲ ಮಾಡಿದ್ಲ ಗಿರ್ಜಿ? ತಡಿ ಮಾಡ್ತೀನಿ ತಡಿ. ಬಾಳ ಖತರ್ನಾಕ್ ಇದ್ದಾಳೆ ಇವಳು. ನಾವ್ ಅಂದ್ಕೊಂಡಿರೋಷ್ಟು ಒಳ್ಳೆಯವಳಲ್ಲ ಕಣಕ್ಕ ಇವಳು, ಹುಟ್ಟು ಸ್ವಾರ್ಥಿ ಇದ್ದಾಳೆ. ಅವತ್ತು ಅವಳು ಮನೆಗ್ ಬಂದಿದ್ದೆ, ಒಂದ್ ಟೀನಾರ ಕಾಸು ಕೊಡೋದ್ ಬೇಡವನಕ್ಕ ಅವಳು. ಅಂತ ಖತರ್ನಾಕ್ ಇದ್ದಾಳೆ. ಸುಮ್ನಿರು ತಡಿ. ಹೆಂಗಿದ್ರು ಕೋಳಿ ಸಾಂಬಾರ್ ಮಾಡಿದಾಳೆ, ನನ್ಗೂ ಹೊಟ್ಟೆ ಹಸಿತೈತೆ. ಏನಾರ ಮಾಡ್ಬಿಟ್ಟು ಒಳಗಡೆ ಹೋಗನ್ ತಡಿ, ಬರ್ಲಿ ಆಚೆ ಕಡೆ ಬರ್ಲಿ ತಡಿ. ದೇವ್ರೆ, ಇದೊಳ್ಳೆ ಕತೆ ಆಗೋಯ್ತಲ್ಲ. ಈ ಶಾಂತಕಗೆ ಏನಾರ ಯಾಮರ್ಸ್ಬಿಟ್ಟು ಕಳ್ಸೋಣ ಅಂತ ಹೇಳಿದೆ, ಅಷ್ಟರಲ್ಲಿ ನಮ್ ಜಯಿ ಬಂದ್ಬಿಟ್ಟಾಳಲ್ಲ. ಏನಪ್ಪ ಮಾಡೋದು ಇವಾಗ? ಒಬ್ರಲ್ಲ ಒಬ್ರು ಬಂದು ಒಕ್ಕರ್ಸ್ಕೊಂತಿದಾರಲ್ಲ. ಇದೊಳ್ಳೆ ಕತೆ ಆಗೋಯ್ತಲ್ಲ, ಏನ್ ಮಾಡೋದು ಇವಾಗ? ನೆಮ್ಮದಿಯಾಗಿ ಇವತ್ತೇನೆ ಬರ್ಬೇಕಾ ಹಿಂಗಯ್ಯ ಅನ್ಸಕ್ಕೆ ನನ್ಗೆ. ನೆಮ್ಮದಿಯಾಗಿ ಕೋಳಿ ಸಾಂಬಾರಿಂದ ಊಟ ಮಾಡಕ್ ಬಿಡ್ತಿಲ್ವಲ್ಲ ಇವ್ರು. ಶಾಂತಕಯ್ಯ ಏನ್ ಗೊತ್ತಾ, ಬೆಳ್ಳುಳ್ಳಿ ಇಲ್ಲ ಕಣಕ, ಖಾಲಿ ಆಗ್ಬಿಟ್ಟೈತೆ. ಒಂದ್ ಚೂರೇ ಚೂರಿತ್ತು ಕಣಕ, ಒಂದೇ ಒಂದ್ ಕೊಡಕ್ಕೆ ನನ್ಗೂ ಒಂಥರ ಆಗುತ್ತೆ, ಅದಕ್ಕೆ ಇಲ್ಲ ಕಣಕ ಖಾಲಿ ಆಗ್ಬಿಟ್ಟೈತೆ, ಬೇಜಾರ್ ಮಾಡ್ಕೋಬೇಡ. ಬೇಕಾದ್ರೆ ನಾಳೆ ತಗೊಂಬರ್ತಾರೆ ನಮ್ಮ ಯಪ್ಪ, ನಾಳೆ ಬೇಕಾದ್ರೆ ನಿನಗೆ ಕೊಡ್ತೀನಿ ಕಣಕ, ಇವತ್ತಿಲ್ಲ ಕಣಕ, ಬೇಜಾರ್ ಮಾಡ್ಕೋಬೇಡ. ಒಂದು ಬೆಳ್ಳುಳ್ಳಿನೂ ಕೊಡ್ತಿಲ್ವಲ್ಲ ಇವಳು, ಇನ್ನೆಂತ ಜಿಪ್ನಿ ಇರ್ಬೇಕು. ಇವಾಗ ಇವಾಗ ಗೊತ್ತಾಗ್ತೈತೆ ಇವಳು ಬುದ್ಧಿ ಏನಂತ. ಆ ಸರೋಜಕ್ಕ ನಮ್ ಗೌರಜ್ಜಿ ಎಲ್ಲ ಹೇಳ್ತಿದ್ರು, ಅವಳು ಗಿರ್ಜಿ ಬಹಳ ಬುದ್ಧಿವಂತಿ, ಜಾಸ್ತಿ ಏನು ಅವಳ ಹತ್ರ ಏನು ಹೇಳ್ಕೋಬೇಡ ಅಂತ ಹೇಳ್ತಿದ್ರು. ಇವಳು ಇಂಥ ಬುದ್ಧಿವಂತಿ ಅಂತ ನನ್ಗೆ ಇವಾಗ್ಲೇ ಗೊತ್ತಿರೋದು. ನಮ್ ತಾವೇನಾರು ಇದ್ರೆ ಮಾತ್ರ, ಏನಾರು ಇಸ್ಕೊಳಕ್ ಮಾತ್ರ ಉಪಾಯ ಮಾಡ್ಕೊಂಡ್ ಬರ್ತಾಳೆ ಶಾಂತಕ್ಕ ಶಾಂತಕ್ಕ ಅನ್ಕೊಂಡು. ಇವಳು ಮಾತ್ರ ಒಂದ್ ಬೆಳ್ಳುಳ್ಳಿನೂ ಕೊಡ್ತಿಲ್ವಲ್ಲ, ಇವನೇನೆ ಎಂತಾಳಿರ್ಬೇಕು. ಮಾಡ್ತೀನಿ ತಡಿ. ಇರ್ಲಿ ಬಿಡೆ ಗಿರ್ಜಿ, ಬೇಜಾರೇನ್ ಮಾಡ್ಕೊಳಲ್ಲ ನಾನು. ನಾನಿನ್ನೇನಕ್ಕೆ ಬೇಜಾರ್ ಮಾಡ್ಕೊಳಣ? ಪಾಪ ಇದ್ದಿದ್ರೆ ನೀನೇ ಕೊಡ್ತಿದ್ದೆ. ಪಾಪ ಕೋಳಿ ಸಾಂಬಾರು ಮಟನ್ ಸಾಂಬಾರು ಏನಾರ ಮಾಡ್ಬಿಟ್ಟು ಖಾಲಿ ಗಿಲಿ ಆಗಿರ್ಬೇಕು. ಬಿಡು ಇರ್ಲಿ, ಇನ್ಯಾವತ್ತಾದ್ರೂ ಇಸ್ಕೊಂತೀನಿ ಬಿಡು. ಕೋಳಿ ಸಾಂಬಾರ ಗೊತ್ತಿಗೆ ತಾಗೈತೆ ಏನಪ್ಪ ಇವಾಕಂಗೆ? ಹ್ಞೂ ಕಣಕ, ಖಾಲಿ ಆಗ್ಬಿಟ್ಟೈತೆ. ಬೆಳಗ್ಗೆ ಏನು ನಾನು ತರಕಾರಿ ಸಾಂಬಾರ್ ಮಾಡಿದ್ದೆ, ಅದಕ್ಕೆ ಹಾಕ್ಬಿಟ್ಟೆ ಕಣಕ ಬೆಳ್ಳುಳ್ಳಿ ಎಲ್ಲ ಖಾಲಿ ಆಗ್ಬಿಟ್ಟೈತೆ. ನಾಳೆ ನಾಳದ ಏನಾರು ತಗೊಂಬಂದ್ರೆ ನಮ್ಮ ಯಪ್ಪ ನಾನೇ ಬಂದು ಮಂತ ಕೊಟ್ಟೋಗ್ತೀನಿ ಕಣಕ. ಜೈ ನನ್ನ ಕಡೆ ತಿರುಗಿ ನೋಡ್ತಿಲ್ಲ, ನಾನು ಎಷ್ಟೊತ್ತಾಯ್ತು ಮಂತ ಬಂದ್ಬಿಟ್ಟು. ಯಾಕೆ ನನಗೆ ಮಾತಾಡ್ಸಲ್ವೇನೆ? ಏ ನೀನ್ ಯಾವಾಗ ಬಂದೆ? ಅಯ್ಯೋ ನಾನು ನೋಡ್ಲಿಲ್ಲ ಕಣೆ, ನಾನು ಶಾಂತಕ್ಕಂಗೆ ಮಾತಾಡ್ಸಿದ್ದೆ ನೋಡು, ನೀನ್ ಕಾಣಿಸ್ಲಿಲ್ಲ ಕಣೆ, ಬೇಜಾರ್ ಮಾಡ್ಕೋಬೇಡ. ಇಲ್ಲ ಕಣೆ, ಇಲ್ಲ ಕಣೆ ಗಿರ್ಜಿ, ನಾನೇನಕ್ಕೆ ಬೇಜಾರ್ ಮಾಡ್ಕೊಳಣ, ನಾನು ಯಾವತ್ತು ಏನು ಬೇಜಾರೇ ಮಾಡ್ಕೊಳಲ್ಲ ಕಣೆ. ಮತ್ತೆ ಮತ್ತೆ ಇದು ಜಯಿ, ಯಾಕೆ ಬಂದಿದ್ದು? ಯಾಕೆ ಏನ್ ಬೇಕಿತ್ತು ನಿನಗೆ?
ನನ್ನ ತಾಯಿ, ನಾನು ಶಾಂತಕ್ಕನಂಗೆ ನಾನು ಏನು ಕೇಳಲ್ಲ ಕಣವ, ನನಗೇನು ಬೇಡ ಕಣವ, ನೀನೊಂದು ರೂಪಾಯಿದು ನನಗೇನು ಕೊಡ್ಲು ಬೇಡ, ನಾನು ಇಂಥವೇನು ಇಸ್ಕೊಳೋದು ಇಲ್ಲ. ಆದ್ರೆ ನನಗೊಂಚೂರು ಸೈಡ್ ಬಿಡು, ನಾನು ಮನೆ ಒಳಗಡೆ ಹೋಗ್ಬಿಟ್ಟು ನಿಮ್ಮ ಮನೆ ಒಳಗಡೆ ಹೋಗ್ಬಿಟ್ಟು ಒಂಚೂರು TV ನೋಡ್ತೀನಿ ಕಣೆ. ಈ ಕಡೆ ಬಾಯಿಲಿ, ಈ ಕಡೆ ಬಾಯಿಲಿ. ನಾನು ನಮ್ಮ ಮನೇಲಿ ಕರೆನ್ಸಿ ಬೇರೆ ಖಾಲಿ ಆಗ್ಬಿಟ್ಟೈತೆ, ಹೋಗ್ಬಿಟ್ಟು TV ನೋಡಬೇಕು. ಅದೇನಾಯ್ತು ಏನಪ್ಪ ಅತ್ತಾಗಿ, ನನಗೆ ಅರ್ಜೆಂಟಾಗಿ ನಾನು ಧಾರಾವಾಹಿ ನೋಡಬೇಕು, ನನಗೆ ರೂಢಿ ಐತೆ ಧಾರಾವಾಹಿ ನೋಡಿ ನೋಡಿ. ಇದೇ ಟೈಮಿಗೆ ನಮ್ಮ ಮನೇಲಿ ಕರೆನ್ಸಿ ಬೇರೆ ಖಾಲಿ ಆಗೋಯ್ತು. ಒಂದು ಅರ್ಧ ಗಂಟೆ ಕುತ್ಕೊಂಡು ಧಾರಾವಾಹಿ ನೋಡ್ಕೊಂಡ್ಬಿಟ್ಟು ಆಮೇಲೆ ಹೋಗ್ತೀನಿ. ಈ ಕಡೆ ಬಾಯಿಲಿ. ಏನು TV ನೋಡ್ತೀರಾ? ಅಯ್ಯೋ ಒಳಗಡೆನಾ? ಅಯ್ಯೋ ಭಗವಂತ, ಇದು ಒಳ್ಳೆ ಕತೆ ಆಗೋಯ್ತಲ್ಲ. ನನಗೆ ಬಿಡಂಗೆ ಕಾಣಲ್ಲ ಇವರು. ಏನು ಮಾಡೋದು? ಈ ಕಡೆ ಶಾಂತಕ್ಕನ ಕಾಟ, ಈ ಕಡೆ ಈ ಜಯಿ ಕಾಟ, ಏನು ಮಾಡೋಣ ಇವಾಗ? ನನಗೆ ಬಿಡುಗಡೆಂಗೆ ಕಾಣಲ್ಲ ಇವತ್ತು. ಏನಾರ ಹಾಳಾಗೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ. ನೋಡೋಣ, ಏನಾರ ಒಂದು ನೆಪ ಹೇಳ್ತೀನಿ. ನಮ್ಮ ಮನೇಲೂ ಕರೆನ್ಸಿ ಖಾಲಿ ಆಗೈತೆ ಹಂಗೆ ಹಿಂಗೆ ಅಂತ ಹೇಳ್ತೀನಿ. ನೋಡ್ತೀನಿ ತಡಿ, ಏನಾದರೂ ಒಂದು ಡೈಲಾಗ್ ಹೊಡಿಯೋಣ. ಈ ಜಯಿ ಭಾಳ ಖತರ್ನಾಕು, ಶಾಂತಕ್ಕಂಗೆ ಬೇರೆ ಯಾಮರ್ಸ್ಬೋದು, ಈ ಜಯಿಗೆ ಯಾಮರ್ಸಕ್ಕಾಗಲ್ಲ ಕಣೆ. TV ನೋಡಕ್ಕೇನೆ ಅದೇ ಹಿಂಗೆ ಶಾಕ್ ಆಗ್ತಿದೆಯಲ್ಲ. ಈ ಕಡೆ ಬಾಯಿಲಿ, ನಾನು ಹೋಗಿ TV ನೋಡ್ಬೇಕು, ಬೇಗ ಧಾರಾವಾಹಿ ನೋಡ್ಬೇಕು. ಈ ಕಡೆ ಬಾಯಿಲಿ, ಸೈಡ್ ಬಿಡು. ಜಯಿ, ಮತ್ತೆ ಮತ್ತೆ ನಮ್ಮ ಮನೇಲಿ ಕರೆನ್ಸಿ ನಮ್ಮ ಮನೇಲೂ ಖಾಲಿ ಆಗೈತ್ ಕಣೆ, ನಿನ್ನೆ ರಾತ್ರಿ ಇನ್ನೂ ಖಾಲಿ ಆಯ್ತು ಕಣೆ, ಬೇಜಾರು ಮಾಡ್ಕೋಬೇಡ. ಓ ಪಾಪ ನೀನು ಅಪರೂಪಕ್ಕೆ ಯಾವತ್ತೂ ಇಲ್ದಳೆ ಇವತ್ತು ಬಂದು ನಮ್ಮಂತ ಪಾಪ TV ನೋಡಕ್ಕಂತ ಬಂದಿಯಾ, ನೋಡಿರೆ ಕರೆನ್ಸಿ ಖಾಲಿ ಆಗ್ಬಿಟ್ಟೈತ್ ಕಣೆ. ನಮ್ಮ ಯಪ್ಪ ಇವತ್ತು ಸಂಜೆ ಕಡೆಯಿಂದ ಬೇಕಾದ್ರೆ ಹಾಕಿಸ್ತಾನೆ, ಬೇಕಾದ್ರೆ ನೀನು ನಾಳೆ ಬಂದು ನೋಡುವಂತ ಕಣೆ ಜಯಿ, ಬೇಜಾರು ಮಾಡ್ಕೋಬೇಡ, ಇವಾಗ ಕರೆನ್ಸಿ ಖಾಲಿ ಆಗೈತೆ. ಹೌದಾ, ಕರೆನ್ಸಿ ಖಾಲಿ ಆಗೈತಾ? ಏಯ್ ಏಯ್ ಸುಳ್ಳು ಹೇಳ್ಬೇಡ ಕಣೆ, ನನ್ನ ಮುಂದೆ ಸುಳ್ಳು ಹೇಳಕ್ ಬರ್ಬೇಡ ನೀನು. ಈ ಕಡೆ ಬಾಯಿಲಿ. ಹೋದ್ ವಾರ ಇನ್ನು ನಾನಿನ್ನು ಫೋನ್ ಪೇ ಮಾಡ್ಬಿಟ್ಟು ಕರೆನ್ಸಿ ಹಾಕಿದೀನಿ, ಇಷ್ಟು ಬೇರೆನೆ ಖಾಲಿ ಆಗುತ್ತಾ? ತಿಂಗಳಿಗೆ ಒಂದ್ಸಲಿ ಕಣೆ ಕರೆನ್ಸಿ ಖಾಲಿ ಆಗೋದು. ವಾರಕ್ಕೆ 10 ದಿವಸಕ್ಕೆ ಅದಂಗೆ ಕರೆನ್ಸಿ ಖಾಲಿ ಆಗ್ಬಿಡುತ್ತೆ. ಅದರಲ್ಲೂ ನಾನೇ ಹಾಕಿದ್ದೀನಿ ನನ್ನ ಕೈಯಾರೆ, ನನ್ನ ತಾವಲೆ ನೀನು ಫೋನ್ ಪೇನಲ್ಲಿ ಕರೆನ್ಸಿ ಹಾಕ್ಸಿದೀಯಾ, TV ಕರೆನ್ಸಿನ ನಾನೇ ರೀಚಾರ್ಜ್ ಮಾಡಿದ್ದೀನಿ ಅಂತದ್ರಲ್ಲಿ ನನಗೆ ಹೇಳಕ್ ಬರ್ತೀಯ? ಈ ಕಡೆ ಬಾಯಿಲಿ. ಅಯ್ಯೋ ಹೌದಲ್ವಾ, ನಾನ್ ನೋಡು ಹಾಳಾದವಳು, ಇವಳು ತಾವ್ ಯಾಕಾರ ಕರೆನ್ಸಿ ಹಾಕ್ಸಿನೋ ಏನೋ. ನಮ್ಮ ಯಪ್ಪ ಹೋಗಿ ನಾನೇ ಹಾಕ್ಸ್ಕೊಂಬರ್ತೀನಿ ಸುಮ್ಮನಿರೆ ಅಂದ್ರು, ನಾನು ಇವಳು ತಾವಲನ್ನೇ ಹಾಕ್ಸ್ಬಿಟ್ಟು ನೋಡು ಸಿಗಾಕೊಂಬಿಟ್ಟೆ. ಇವಾಗ ಏನಪ್ಪ ಮಾಡೋದು, ಏನ್ ಹೇಳೋಣ ಇವಾಗ? ಇವಳಿಗೆ ಡೌಟ್ ಬಂದ್ಬಿಟ್ಟೈತೆ ಗ್ಯಾರಂಟಿ, ನಾನು ಕೋಳಿ ಸಾಂಬಾರ್ ಮಾಡಿರೋ ಡೌಟ್ ಬಂದ್ಬಿಟ್ಟೈತೆ. ಸುಮ್ಮನಾಗ್ಬಿಡೋಣ, ಇನ್ನೇನು ಮಾಡೋಕ್ಕಾಗುತ್ತೆ ಅಲ್ವೇನೆ ಜಯಿ? ನಾನ್ ನೋಡು, ನಾನು ಮರ್ತೆ ಬಿಟ್ಟಿನ ಕಣೆ. ಮತ್ತೆ ನಾನು ಮೊಬೈಲ್ನಲ್ಲೆಲ್ಲ ನೋಡ್ತೀನಿ ನೋಡು, ಸೀರಿಯಲ್ಸ್ ಎಲ್ಲ ಜಾಸ್ತಿ ಮೊಬೈಲಲ್ಲೇ ನೋಡೋದು, ಹಂಗಾಗಿ ನಾನು ಜಾಸ್ತಿ TV ಏನು ಹಾಕಲ್ಲ, ಮರ್ತೋಗ್ಬಿಟ್ಟಿದ್ದೀನಿ ಕಣೆ. ಬಾ ನೋಡುವಂತೆ ಬಾ, ಇನ್ನೇನು ಮಾಡೋಕ್ಕಾಗುತ್ತೆ. ಓ ಏನಪ್ಪ ಮಾಡೋಣ, ಇವ್ರಿಗೆ ಬೇರೆ ಕೋಳಿ ಸಾಂಬಾರ್ ಅಂತ ಹೇಳಿಲ್ಲ ಏನಿಲ್ಲ. ಕುಕ್ಕರ್ ಬೇರೆ ವಿಜಲ್ ಹೊಡಿತು, ಅದಕ್ಕೂ ಅದಕ್ಕೂ ಪೂರಾ ಸ್ಮೆಲ್ ಬರ್ತೈತೆ ಮನೆ ಪೂರಾ, ಬರೀ ಕೋಳಿ ಸಾಂಬಾರ್ದೇನೆ ಸ್ಮೆಲ್ ಬರ್ತೈತೆ. ಇವ್ರಿಗೆ ಗೊತ್ತಾಗ್ದಂಗೆ ಐತಾ ಇಷ್ಟೊತ್ತರ್ಗು? ಏನು ಮಾಡೋಕ್ಕಾಗಲ್ಲ ಇವಾಗ, ಊಟಕ್ಕೆ ಕರೀಲೇಬೇಕು. ಅಯ್ಯೋ ಇವ್ರು ಹೊಟ್ಟೆ ಹೊಡೆದೋಗ್ಲಿ, ಏನ್ ಮಾಡೋದು ಇವಾಗ? ಹೊಟ್ಟೆಲೆಲ್ಲ ಕಿವಿಸ್ದಂಗೆ ಆಗ್ತೈತೆ ನನ್ಗಂತೂ. ಆಹಾ, ಏನೇ ಗಿರ್ಜಿ, ಏನ್ ಮಾಡಿದ್ಯಾ? ಏನ್ ಕೋಳಿ ಸಾಂಬಾರೇನೆ ಹಿಂಗ್ ಸ್ಮೆಲ್ ಬರ್ತೈತೆ? ಆಹಾ, ಘಮ ಘಮ ಅಂತೈತ್ ಕಣೆ. ಇವತ್ ನಿಮ್ಮ ಮನೇಲಿ ಹಂಗಾರೆ ಕೋಳಿ ಸಾಂಬಾರನ್ನು?
ಕೋಳಿ ಸಾಂಬಾರು? ಹ್ಞೂ ಹ್ಞೂ ಕಣೆ ಜೈ, ಕೋಳಿ ಸಾಂಬಾರನೇನೆ. ಮತ್ತೆ ನಮ್ಮ ಅಪ್ಪ ಇವತ್ತು ಭಾನುವಾರ ನೋಡು, ಒಂದು 2-2.25 ಕೆಜಿ ಬರ ಅಂತದು ಒಂದೇ ಒಂದು ಕೋಳಿ ತಗೊಂಬಂದಿತ್ತು. ಜಾಸ್ತಿ ಏನಿಲ್ಲ ಕಣೆ, ಒಂದೇ ಒಂದು ಕೋಳಿ ತಗೊಂಬಂದಿತ್ತು. ಅದಕ್ಕೆ ಸಾಂಬಾರು ಮಾಡ್ಕೊಂಡು ಫ್ರೈ ಮಾಡ್ತಿದ್ದೆ ಅಷ್ಟೇ ಕಣೆ. ಜೈ ಕುತ್ಕೊಳ್ರಿ, ಹಾಕೊಂಬರ್ತೀನಿ, ಊಟ ಮಾಡೋಣಂತೆ. ಇನ್ನು ಕೇಳ್ತಿದೀಯಲ್ಲ, ಒಳಗೆ ಅಕ್ಕಂಬ ತಟ್ಟೆಲಿ. ನನಗೂ ಕೋಳಿ ಸಾಂಬಾರಿಂದ ಊಟ ಮಾಡಬೇಕು, ಭಾನುವಾರ ಬೇರೆ, ನಮ್ಮನೇಲಿ ಬೇರೆ ಮಾಡಿಲ್ಲ ಏನಿಲ್ಲ. ದಿನಾಲು ಯಾವಾಗ್ಲೂ ನಮ್ಮನೇಲಿ ಶಾಂತಕ್ಕ ಮನೇಲಿ ಬಂದು ಊಟ ಮಾಡ್ಕೊಂಡು ಹೋಗ್ತಿದ್ದೆ. ಒಡಗು ಇವತ್ತು ನಿಮ್ಮ ಮನೇಲಿ ನನಗೆ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗ್ತೀವಿ. ಏನ್ ಚಪಾತಿ ಮಾಡಿದೀಯಾ, ಮುದ್ದೆ ಮಾಡಿದೀಯಾ? ಬೇಗ ಹಾಕಂಬ ಒಡಗಮ್ಮ, ನನ್ಗಂತೂ ಹೊಟ್ಟೆ ಹಸಿತೈತೆ. ಕೋಳಿ ಸಾಂಬಾರ್ ಅಂತ ಹೇಳ್ಬಿಟ್ಟು ನೀನು ಇನ್ನೂ ಇಲ್ಲೇ ನಿಂತಿದ್ಯಾ, ಒಡಗ ಹಾಕಂಬ ಒಡಗು. ಅಯ್ಯೋ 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 ಅಯ್ಯೋ, ಇವ್ರು ಹೊಟ್ಟೆ ಹೊಡೆದೋಗ ಏನಪ್ಪ ಮಾಡೋದು ಇವಾಗ? ಏನ ಮಾತಿಗೆ ಬರ್ರಿ ಊಟ ಮಾಡೋಣಂತ ಕರಿದ ತಕ್ಷಣ ಒಡಗ ಅಕ್ಕಮ್ಮ ಅಂತಾನೆ ಹೇಳ್ತಿದ್ದಾಳಲ್ಲ ಇವಳು ಜಯ್ಯಿ. ಏನ್ ಮಾಡೋಣ ಇವಾಗ? ಇರೋ ಬರೋದೆಲ್ಲ ಇವಳೇ ತಿಂದೋಗ್ಬಿಟ್ರೆ ಏನ್ ಮಾಡೋಣ ನನಗ್ ತಿನ್ನಕ್ಕೆ? ನಮ್ಮ ಅಪ್ಪ ಬಂದು ಕೇಳಿದ್ರೆ ಏನ್ ಹೇಳೋಣ ಇವಾಗ? ಥೂ, ಇವಳು ಹೊಟ್ಟೆ ಹೊಡೆದೋಗ. ಸುಮ್ಮನಾರ ಆಗ್ಲಿಲ್ಲ ಏನಿಲ್ಲ, ಸುಮ್ಮನೆ ಮಾತಿಗೆ ಕರೆದ್ರೇನು ಒಡಗ ಅಕ್ಕಮ್ಮ ಅಂತ ಹೇಳ್ತಿದ್ದಾಳಲ್ಲ, ಏನ್ ಮಾಡೋಣ? ಹೊಟ್ಟೆ ಎಲ್ಲ ಉರ್ದೋಗ್ತೈತೆ ನನಗಂತೂ. ಏನು ಮಾಡೋಕ್ಕಾಗಲ್ಲ, ಅನ್ಯಾಯವಾಗಿ ಸಿಗಾಕೊಂಡ್ಬಿಟ್ಟಿದೀನಿ ನಾನು. ಇವ್ರ ಮನೇಲೆಲ್ಲ ತಿನ್ಕೊಂಡ್ ಬರ್ತೀನಲ್ಲ, ಹಾಕ್ಲಿಲ್ಲ ಅಂದ್ರೆ ಇನ್ನೊಂದ್ ದಿವಸ ನಾನು ಕರೆಯೋದೇ ಇಲ್ಲ, ಮತ್ತೆ ಇನ್ನೇನು ಮಾಡೋಕ್ಕಾಗಲ್ಲ, ಗೊತ್ತಾಗ್ಬಿಟ್ಟೈತೆ. ಅತ್ಲಾಗೆ ಹಾಕೊಂಬರ್ತೀನಿ, ಇನ್ನೇನು ಮಾಡೋಣ, ಊಟ ಮಾಡ್ಕೊಂಡು ಹೋಗ್ಲಿ. ಏ ಸರಿಯಾಗಿ ಅಮರ್ತ ಕಣೆ ಗಿರ್ಜಿಗೆ ಮಾತ್ರ ಹೊಟ್ಟೆಲ್ಲ ಉರಿತೈತೆ ಅವಳಿಗೆ. ಹೆಂಗ್ ಮಾಡ್ದೆ ಅಂದ್ರೆ ನೀನು ಎಲ್ಲಾ ಕಡೆಯಿಂದ ನಾನೊಂದು ಲಾಕ್ ಮಾಡ್ಬಿಟ್ಟೆ ಕಣೆ ಅವಳಿಗೆ. ಅವಳಿಗಂತೂ ಹೆಂಗ್ ಆಗ್ತೈತಂದ್ರೆ ನೋಡ್ದೇನೆ ಎಂತ ಖತರ್ನಾಕ್ ಬುದ್ಧಿ ಐತಂತ ನಾವ್ ಅನ್ಕೊಂಡಿರಲಿಲ್ಲ ಕಣೆ. ನಮ್ಮಂತ ಬಂದ್ಬಿಟ್ಟು ಅದ್ ಬೇಕು ಇದ್ ಬೇಕು ಅಂತ ನಾಟಕ ಮಾಡಿ ಇಸ್ಕೊಂಡ್ಬಿಟ್ಟು ನೋಡು, ಇವಳು ಮಂತ ಬಂದಾಗ ಹೆಂಗ್ ಹೇಳ್ತಿದಾಳಂತ. ಬರೀತಿ ಒಂದ್ ಬೆಳ್ಳುಳ್ಳಿ ಕೊಡ್ಲಿಲ್ವಲ್ಲ ಇವಳು. ಬರ್ಲಿ ನಾಳೆಯಿಂದ ನಮ್ಮ ಅಂತವ ಏನಕ್ಕಾದ್ರು ಆಮೇಲೆ ಇರೋದು ಇವಳಿಗೆ. ಅಕ್ಕ ನನ್ಗೂ ಗೊತ್ತಿತ್ತು, ಸುಮ್ನಿರು, ಕದ್ದು ನಾವು ಮಾತಾಡ್ತಿರೋದೆಲ್ಲ ಕೇಳಿಸ್ಕೊಂಡ್ರು ಕೇಳಿಸ್ಕೊಂತಾಳೆ, ಸುಮ್ನಿರು, ಏನು ಮಾತಾಡ್ಬೇಡ ನೀನು. ನೋಡಿದ್ರಲ್ಲ ವೀಕ್ಷಕರೇ, ಈ ಕತೆ ಇಷ್ಟ ಆಯ್ತ್ರ ನಿಮ್ಗೆ? ಏನಂದ್ರೆ ಬಹಳ ದಿವಸದಿಂದ ಇಂಥ ಕತೆಗಳು ಮಾಡ್ಬೇಕಂತ ಇದ್ದೆ, ಬಟ್ ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿ Comedy ಎಲ್ಲ ಇರ್ಲಿ ಅಂತ ಬಹಳ ದಿವಸದಿಂದ ಪ್ರಯತ್ನ ಪಟ್ಬಿಟ್ಟು ಈ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಕಂಟಿನ್ಯೂ ಮಾಡಿ ಅಂತ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ನಮ್ಮ ಚಾನೆಲ್ನ ವೀಡಿಯೋಸ್ಗಳನ್ನೆಲ್ಲ ನೋಡ್ಬಿಟ್ಟು ಯಾರ್ಯಾರು ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.